ಅಂದಿನ ಪೀಳಿಗೆಗೂ ಇಂದಿನ ಪೀಳಿಗೆಗೂ ಬಹಳಷ್ಟು ವ್ಯತ್ಯಾಸವಿದೆ. ನಮ್ಮ ಪೂರ್ವಿಕರದು ಒತ್ತಡದ ಬದುಕಾಗಿರ್ಲಿಲ್ಲ. ಅನಾರೋಗ್ಯಗಳು ಕಾಣಿಸ್ಕೊಂಡ್ರೆ ಆಹಾರದಲ್ಲೇ ಪರಿಹಾರವನ್ನ ಕಂಡುಕೊಳ್ತಿದ್ರು ಅಥವಾ ನೈಸರ್ಗಿಕ ಚಿಕಿತ್ಸೆಗಳ ಮೊರೆ ಹೋಗ್ತಾ ಇದ್ರು. ಇಂತಹ ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ನಾಟಿ ವೈದ್ಯ ಪದ್ಧತಿ ಕೂಡ ಒಂದು. ಇಂತಹ ನಾಟಿ ವೈದ್ಯ ಪದ್ಧತಿಯನ್ನ ಉಳಿಸಿ ಬೆಳೆಸುತ್ತಿರುವಂತಹ ನಾಟಿ ವೈದ್ಯರನ್ನ ಪರಿಚಯಿಸುವ ಪ್ರಯತ್ನವೇ desi medicine. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ನಾವಿವತ್ತು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಎಂಬ ಗ್ರಾಮದಲ್ಲಿದ್ದೀವಿ. ಇಲ್ಲಿರುವಂತಹ ಒಬ್ಬ ನಾಟಿ ವೈದ್ಯ ಪಾರ್ಶ್ವವಾಯು, ಕಾಮಾಲೆ ಇನ್ನಿತರ ಕಾಯಿಲೆಗಳಿಗೆ ನಾಟಿ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸೆ ಕೊಡ್ತಾರೆ. ಇವರ ಹೆಸರು ಅಜೀಜ್ ಬಾಷಾ ಅಂತ. ಸೊ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವ್ರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್. ಇನ್ನು ಈ ನಾಟಿ ವೈದ್ಯ ಪದ್ಧತಿಯನ್ನ ಉಳಿಸಿ ಬೆಳೆಸುವಂತ ಕೆಲಸ ಮಾಡ್ತಿದ್ದೀರಿ, ಇದು ನಿಮ್ಮ ಜೀವನದಲ್ಲಿ ಶುರುವಾಗಿದ್ದು ಹೇಗೆ ಅಂತ?
ನಮ್ಮ ತಂದೆ ಕಡೆಯಿಂದ ಶುರುವಾಗಿದೆ ಮೇಡಮ್.
ಹೇಗೆ ನಿಮ್ಗೆ ಕಲಿಬೇಕು ಅನ್ನೋ ಆಸಕ್ತಿ ಯಾಕೆ ಬಂತು?
ನಮ್ಮ ತಂದೆ ತಾಯಿಯವರು ಮಾಡ್ತಾ ಇದ್ದಾರೆ, ಅದನ್ನು ಬಿಡಬಾರ್ದು, ನಾವು ಮುಂದುವರಿಸ್ಕೊಂಡು ಹೋಗಬೇಕು, ಕೊಡಬೇಕು, ಜನಗಳು ಒಳ್ಳೇದು ಮಾಡಬೇಕು ಎಂಬ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೆ ಮೇಡಮ್.
ಯಾವೆಲ್ಲ ರೀತಿ ಕಾಯಿಲೆಗಳಿಗೆ ನೀವು ಚಿಕಿತ್ಸೆ ಕೊಡ್ತೀರಿ?
ಸಣ್ಣ ಪುಟ್ಟ ಮೇಡಮ್ ಅವರೇ, ಇಸ್ವಿ, ಉಳ್ಕಡ್ಡಿ, ಮೂಲವಾದಿ, ಕಾಮನಿ, ಪಾರ್ಚಿ ಹೊಡೆದ್ರೆ ಅಂತ ಕೊಡ್ತೀವಿ ಮೇಡಮ್. ಒಂದು ಕಾಮನಿ ಕೊಡ್ತೀವಿ ಮೇಡಮ್. ಹಸ್ರು ಕಾಮನಿ, ಊದು ಕಾಮನಿ, ಬಿಳುಗಾಮನಿ, ಅದಕ್ಕೆ ಕೊಡ್ತೀವಿ.
ಇನ್ನು ಈ ಪಾರ್ಶ್ವವಾಯು ಅಂತ ಹೇಳಿದ್ರೆ ಪಾರ್ಶ್ವವಾಯು ಯಾಕೆ ಹೊಡೆಯೋದು?
ಬರೋದು ಯಾಕಂದರೆ ನಿಶಕ್ತಿಯಿಂದ ಬರುತ್ತೆ ಮೇಡಮ್ ಅವರೇ. BP ಜಾಸ್ತಿ ಆಗಿ, ಅವರು ಉಪ್ಪು ಒಬ್ಬರು ಜಾಸ್ತಿ ತಿಂತಿರ್ತಾರೆ, ಒಬ್ಬರು ಸಪ್ಪೆ ತಿಂತಿರ್ತಾರೆ, ಅದರಿಂದ BP ಜಾಸ್ತಿ ಆಗಿ BP ಕಡೆಯಿಂದ ಬರುತ್ತೆ ಮೇಡಮ್ ಅವರೇ. BP ಕಡೆಯಿಂದ ಪಾರ್ಚಿ ಸ್ವಲ್ಪ ರಕ್ತ ಹೆಚ್ಚು ಕಡಿಮೆ ಆದಾಗ ಏನು ಮಾಡುತ್ತೆ ಮೇಡಮ್ ಅವರೇ, ಸ್ಲೋ ಪಡಿತೈತೆ, ಪಾರ್ಚಿ ಹೊಡೆದ್ಬಿಡುತ್ತೆ. ಒಂದು ಸೈಡು ಹೊಡಿತೈತೆ, ಬಲಗೈ ಹೊಡಿತೈತೆ, ಬಲಗಾಲು ಹೊಡಿತೈತೆ, ಆ ರೀತಿ ಹೊಡಿತೈತೆ. ಸಮುದ್ರ ಶಂಖದಲ್ಲಿ ಪೌಡ್ರ್ ಮಾಡಿ ಚೂರ್ಣ ಮಾಡಿ ಅದು ಪೌಡ್ರಿಂದ ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಸಿ ಕೊಡ್ತೀವಿ ಮೇಡಮ್ ಅವರೇ. ಸಮುದ್ರ ಶಂಖಲ್ಲಿ ಅದರಲ್ಲಿ ನಾವು ಒಂದು ತಗೊಂಬಂದು ಚೂರ್ಣ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡು ಅದರಿಂದ ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಕೊಡ್ತೀವಿ ಮೇಡಮ್ ಅವರೇ.
ಅದೇನು ಲೇಪನ ಮಾಡೋದಾ?
ಇಲ್ಲ, ಸುಮ್ಮನೆ ಬೆಳಿಗ್ಗೆ ಸಾಯಂಕಾಲ ತಗೊಳ್ಳೋದು.
ಹೆಂಗೆ ತಗೊಳ್ಳೋದು?
ಕೊಬ್ಬರಿ ಎಣ್ಣೆಯಲ್ಲಿ ತಗೊಳ್ಳೋದು, ಎರಡು ಸ್ಪೂನ್ ತಗೊಳ್ಳೋದು ಮೇಡಮ್, ಅಷ್ಟೇ.
ಇನ್ನು ಪಾರ್ಶ್ವವಾಯುಗೆ ಯಾವ ರೀತಿ ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳಿದ್ರಿ, ಪಾರ್ಶ್ವವಾಯು ಯಾವ ವಯಸ್ಸಿನವ್ರಿಗೆ ಹೆಚ್ಚಾಗಿ ಬರ್ಬೋದು?
ಮೇಡಮ್ ಅವರೇ, ಅದು 50ರಿಂದ 60-65ರವರೆಗೆ ಜಾಸ್ತಿ ಬರುತ್ತೆ ಮೇಡಮ್ ಅವರೇ. ಅದ್ರ ಒಳಪಟ್ಟು ಬರಲ್ಲ ಮೇಡಮ್ ಅವರೇ.
50 ವರ್ಷದ ಮೇಲ್ಪಟ್ಟೆ ಜಾಸ್ತಿ ಬರುತ್ತೆ ಮೇಡಮ್ ಅವರೇ. ಪ್ರತಿಯೊಬ್ಬರಿಗೆ, ಕೆಲವೊಬ್ಬರಿಗೆ 50 ವರ್ಷದ ಮೇಲ್ಪಟ್ಟೆ, 50 ವರ್ಷದ ಒಳಗಡೆ ಬರೋಲ್ಲ.
ಇನ್ನು ಪಾರ್ಶ್ವವಾಯುಗೆ ನೀವು ಚಿಕಿತ್ಸೆ ಕೊಡ್ತೀರಿ. ಇನ್ನು ಪಾರ್ಶ್ವವಾಯುಗೆ ಇದೇ ರೀತಿಯಾದಂತಹ ಪಥ್ಯ ವಹಿಸಬೇಕು ಅಂದರೆ ಈ ಥರ ಆಹಾರ ಸೇವಿಸಬಾರ್ದು, ಈ ಥರ ಸೇವಿಸಬೇಕು, ಆ ಥರ ಏನಾದರೂ ಹೇಳ್ತೀರಾ?
ಹೇಳ್ತೀವಿ ಮೇಡಮ್ ಅವರೇ. ಅದಕ್ಕೆ ಮೇಡಮ್ ಅವರೇ ಇದೇ ಸಪ್ಪೆ ಕಟ್ಟು ಮೇಡಮ್ ಅವರೇ. ಎಣ್ಣೆ ವಸ್ತು ತಿಮ್ಮಂಗಿಲ್ಲ, ಸಿಹಿ ತಿಮ್ಮಂಗಿಲ್ಲ, ಟೀ ಕಾಫಿ ಇಲ್ಲ, ಹಾಲು ಇಲ್ಲ, ಮುದ್ದೆ ರೊಟ್ಟಿ ಜೋಳ ಅವೆಲ್ಲ ಉಪಯೋಗಿಸ್ಬೋದು ಮೇಡಮ್.
ಇನ್ನು ಪಾರ್ಶ್ವವಾಯು ಬಂದವ್ರಿಗೆ ಏನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ? ಅಂದರೆ ಏನು ಹೇಳಲಿಕ್ಕೆ, ಹೆಂಗೆ ಅದನ್ನು ತಡೆಗಟ್ಬೋದು?
ಫಸ್ಟಿಗೆ ಮೇಡಮ್ ಅವರೇ ತಡೆಗಟ್ಟಬೇಕಂದ್ರೆ ಕೊಬ್ಬರಿ ಎಣ್ಣೆ 50 ಗ್ರಾಮ್ ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು ಮೇಡಮ್ ಅವರೇ.
ಹ್ಞೂ ಹ್ಞೂ
ಪಾರ್ಚಿ ಯಾವ ಯಾರಿಗೇನೋ ಹೊಡಿಲಿ ಮೇಡಮ್ ಅವರೇ, ಎಮರ್ಜೆನ್ಸಿ 50 ಗ್ರಾಮ್ ಕೊಬ್ಬರಿ ಎಣ್ಣೆ ಕುಡಿಸ್ಬೇಕು.
ಹ್ಞೂ ಹ್ಞೂ
BP ಕಡಿಮೆ ಆಗಿ ಅದ್ರ ಸ್ಲೋಪ್ ಅಪ್ ಮಾಡುತ್ತೆ ಮೇಡಮ್, ಕಂಟ್ರೋಲ್ ಮಾಡುತ್ತೆ.
ಹ್ಞೂ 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 ಹ್ಞೂ
ತಿರ್ಗಾ ಮೂವ್ ಆಗಿ ಕೊಡಲ್ಲ ಮೇಡಮ್ ಅವರೇ, ಅವ್ರು ತೊಂದರೆ ತಗೊಳ್ಳಲ್ಲ ತಿರ್ಗಾ.
ಹ್ಞೂ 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 ಹ್ಞೂ. ಇನ್ನು ಇಸ್ಬುಗೂ ಕೊಡ್ತೀರಿ, ಉಳ್ಕಡ್ಡಿ ಅಂತ ಹೇಳಿದ್ರಿ, ಏನದು?
ಹಾಂ, ಉಳ್ಕಡ್ಡಿ ಇಸ್ವಿ ಮೇಡಮ್ ಅವರೇ, ಅದು ಅಲರ್ಜಿಯಿಂದ ಆಗುತ್ತೆ ಮೇಡಮ್ ಅವರೇ. ಅಲ್ಲಿ ಇಲ್ಲಿ ತೋಟದಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಅದಿದು ಸೊಪ್ಪು ಅವು ಇವು ತಗಲಿರ್ತವೆ. ಕೆಲವರು ಪಾಸ್ ಗೀಸ್ ಮಾಡಿ ಆ ಸುಂಕು ತಗಲಿರುತ್ತೆ ಮೇಡಮ್ ಅವರೇ. ಅದಕ್ಕೆ ಇಸ್ವಿ ಉಳ್ಕಡ್ಡಿ ಅಂತಂಥೇಳಿ ಜಾಸ್ತಿ ಆಗುತ್ತೆ ಮೇಡಮ್ ಅವರೇ.
ಹ್ಞೂ ಹ್ಞೂ
ಅದಕ್ಕೆ ನಿಂಬೆಹಣ್ಣು, ಹಸಿ ಶುಂಠಿ ಎರಡು ತೇದಿ ತಿಕ್ಕಿ ಹಚ್ಚಬೇಕು ಮೇಡಮ್ ಅವರೇ.
ಹ್ಞೂ ಹ್ಞೂ
ಬೆಳಿಗ್ಗೆ ಸಂಜೆಲಿ ಹಚ್ಚಿದರೆ ವಾಸಿ ಆಗುತ್ತೆ, ವಾಸಿ ಆಗುತ್ತೆ.
ವಾಸಿ ಆಗುತ್ತೆ. ಓಕೆ ಓಕೆ. ಇನ್ನು ನಿಮ್ಮ ತಾಯಿಯವರು ಕೂಡ ನಾಟಿ ವೈದ್ಯ ಪದ್ಧತಿಯನ್ನು ಮುಂದುವರಿಸ್ತಿದ್ದಾರೆ, ಅಂದರೆ ತನ್ನ ಗಂಡನಿಂದ ಕಲ್ತಿದ್ದು ಅದನ್ನು ಮುಂದುವರ್ಸ್ಕೊಂಡು ಬರ್ತಿದ್ದಾರೆ.
ಕದೇ ಹೌದು ಮೇಡಮ್ ಅವರೇ,
ಸೊ ಅವ್ರ ಹತ್ರನೂ ಸ್ವಲ್ಪ ಮಾಹಿತಿಗಳನ್ನು ತಿಳ್ಕೊಳ್ತೀವಿ.
ತಿಳ್ಕೊಳ್ಳಿ ಮೇಡಮ್ ಅವರೇ.
ಓಕೆ, ನಮಸ್ತೆ.
ಹ್ಞೂ
ಇನ್ನು ನೀವು ಕೂಡ ನಾಟಿ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸೆ ಕೊಡ್ತಿದ್ದೀರಿ.
ಹ್ಞೂ
ಇನ್ನು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ನೀವು ಚಿಕಿತ್ಸೆ ಕೊಡ್ತೀರಿ, ಹೆಣ್ಣು ಮಕ್ಕಳ ಕಾಯಿಲೆಗೆ ಸಂಬಂಧಪಟ್ಟಂತೆ.
ಹ್ಞೂ
ಸೊ ಅದು ಯಾವೆಲ್ಲ ಕಾಯಿಲೆಗಳಿಗೆ ನೀವು ಚಿಕಿತ್ಸೆ ಕೊಡ್ತೀರಿ ಅಂತ?
ಅದೇ ಕೆಂಪು ಬಿಳುಪು ಹೋಗೋದಕ್ಕೆ, ಬರೀ ಬಿಳುಪು ಹೋಗ್ತದಲ್ಲ ಅದಕ್ಕೆ, ಮುಟ್ಟು ಹೊಟ್ಟೆ ನೋವಿಗೆ ಅಂಥವಕ್ಕೆ ಸಣ್ಣ ಪುಟ್ಟಕ್ಕೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಕೊಡ್ತೀನಿ. ಪಾರ್ಚಿವು ಕಾಮ್ನಿವು ನಮ್ಮ ಯಜಮಾನ್ರು ಇದ್ದಾಗಲಿದ್ದ ನಾವಿಬ್ಬರು ಸೇರಿ ಕೊಡ್ತಿದ್ವಲ್ಲ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರು ತೀರೋಗಿ 10 ವರ್ಷ ಆವಾಗಲಿದ್ದವ್ರು ಹೋದಾಗ್ಲಿದ್ದ ನಾನು ಸ್ವಂತ ಕೊಡ್ತೀನಿ.
ಹ್ಮ್ ಹ್ಮ್. ಬಿಳುಪು ಹೋಗೋದಿರ್ಬೋದು, ಕೆಂಪು ಹೋಗೋದಿರ್ಬೋದು, ಅದನ್ನ ಹೇಗೆ ತಡೆಗಟ್ತೀರಾ, ಯಾವ ರೀತಿ ಚಿಕಿತ್ಸೆ ಕೊಡ್ತೀರಿ?
ಹ್ಞೂ ಅದು ಅಂಗಡಿ ನಾಟಿ ಗಿಡ ಸಿಗ್ತದೆ ಮೇಡಮ್, ಅದು ತರೋದು, ಪುಡಿ ಮಾಡೋದು, ಮಾಡಿ ಅದು 7 ದಿವಸ ರಾತ್ರಿ ನೀರಿನಾಗ ನೆನೆ ಹಾಕಿ ನಸುಕಿ ಕುಡಿಬೇಕು.
ಹ್ಮ್ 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 ಹ್ಮ್.
7 ದಿವಸ ಕುಡಿಬೇಕು, ಮೇಲಾಗ್ತದೆ.
ಇನ್ನು ಮನೆಯಲ್ಲೇ ಇದಕ್ಕೆ ಪರಿಹಾರ ಕಂಡುಕೊಳ್ಬೋದು ಅಂದ್ರೆ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಬೋದು ಅಂತ?
ಅದೇ ಗಿಡ ತಂದು ನಾವು ಮಾಡಿರ್ತೀವಲ್ಲ ಮೇಡಮ್, ನಾಟಿ ಗಿಡ ತರೋದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಗಿಡ ಸಿಗಲ್ಲ ಸಿಟಿ ಕಡೆ, ಅಂಥವ್ರಿಗೆ ಏನ್ ಕುಡಿಬೋದು ಅಂತ, ಏನ್ ಮಾಡ್ಕೊಳ್ಬೋದು?
ಅಂಥವ್ರಿಗೆ ಗಿಡ ತರಬೇಕು ಅಡವಿಲಿದ್ದ.
ಹ್ಮ್ ಹ್ಮ್ ಹ್ಮ್
ಅಡವಿಲಿದ್ದ ಗಿಡ ತರೋದು, ಮಾಡಿ ಕೊಡೋದು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಹೊಟ್ಟೆಗೆ ಮದ್ದಿಟ್ಟಿರ್ತಾರೆ, ಅದು ತೆಗಿತೀವಿ, ಅದಕ್ಕೂ ಕೊಡ್ತೀವಿ.
ಹ್ಮ್ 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 ಹ್ಮ್
ಎಳ್ನೀರ್ನಾಗ ಕೊಡ್ತೀವಿ. ಗಿಡ ರುಬ್ಬಿ ಕುಡ್ಸೋದು, ಎಳ್ನೀರು ಅದು ನೀರನ್ನ ಅಲ್ಲಿ ಕುಡ್ಸೋದು
ಹ್ಮ್ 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 ಹ್ಮ್. ಇನ್ನು ಮುಟ್ಟಿನ ಹೊಟ್ಟೆ ನೋವಿಗೆ ಯಾವ ರೀತಿ ಚಿಕಿತ್ಸೆಗಳನ್ನ ಮಾಡ್ಕೊಳ್ಬಹುದು?
ಮಾಡಿಕೊಡ್ಬೇಕು. ಈ ಜಂಬಿ ಚಕ್ಕೆ ಗಿಡ ತಂದು ಚೆನ್ನಾಗಿ ನೀರನ್ನಾಗ ಕುದಿಸಿ ಅದು ಬಿಸಿನೀರ್ನಾಗೆ ಕುಡಿಯೋಕೆ ಕೊಡ್ತೀವಿ.
ಹ್ಮ್ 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 ಹ್ಮ್
ಅದು ರಾತ್ರಿಗೆ ತಗೋಬೇಕು. ಬೆಳಿಗ್ಗೆ ರಾತ್ರಿಗೆ ಬಾಟ್ಲಿಯಲ್ಲಿ ಹಾಕಿ ಕೊಡ್ತೀವಿ ನಾವೇ ಮಾಡಿ ಔಷಧ, ಅದು ತಗೋಬೇಕು, 9 ದಿನ ತಗೋಬೇಕು.
ಓಕೆ, ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಯಾಕೆ ಬರುತ್ತೆ, ಇನ್ನು ಏನು ಚಿಕಿತ್ಸೆ ಕೊಡ್ತೀರಿ ಅಂತ. ತುಂಬ ಧನ್ಯವಾದಗಳು. ಇನ್ನು ಮೂಲವ್ಯಾಧಿ ಅಂತ ಹೇಳಿದ್ರಿ, ಇನ್ನು ಮೂಲವ್ಯಾಧಿಗೆ ಯಾವ ರೀತಿ ಚಿಕಿತ್ಸೆ ಕೊಡ್ತೀರಿ ನೀವು?
ಅದು ಉಷ್ಣದಿಂದ ಬರುತ್ತೆ ಮೇಡಮ್ ಅವರೇ. ನಾವು ಇಲ್ಲೇ ಮನೆ ಮದ್ದಿಂದ ಕೊಡ್ತೀವಿ ಮೇಡಮ್ ಅವರೇ.
ಯಾವ ರೀತಿ?
ಮುಲ್ಲಂಗಿ, ಸೇಂದ್ರ ಲವಣ ಅಂತ ಉಪ್ಪು ಬರುತ್ತೆ ಮೇಡಮ್ ಅವರೇ. ಅದರಿಂದ ರುಬ್ಬಿ ಚೂರ್ಣ ಮಾಡಿ ಗುಳಿಗೆ ಮಾಡಿ ಮಾತ್ರೆ ಮಾಡಿ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಪಥ್ಯವಿಲ್ಲದಾಗೆ ಕೊಡ್ತೀವಿ ಮೇಡಮ್ ಅವರೇ.
ಇನ್ನು ಮೂಲವ್ಯಾಧಿಗೆ ಪಥ್ಯ ವಹಿಸಬೇಕು ಅಂದ್ರೆ ಯಾವ ರೀತಿ ಪಥ್ಯ?
ನೀರಿನಲ್ಲಿ ಪಥ್ಯವಿಲ್ಲ ಮೇಡಮ್ ಅವರೇ, ಅದಕ್ಕೆ ಪಥ್ಯವೇ ಇಲ್ಲ, ಮನೆಯಲ್ಲಿ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಮನೆ ಮದ್ದಿನ ಥರ ಮೇಡಮ್ ಅವರೇ. ಅದು ತುಂಬ ಆಹಾರದಲ್ಲಿ ಹೆಚ್ಚು ಕಡಿಮೆ ತಿಂತಾರೆ, ಗ್ಯಾಸ್ಟ್ರಿಕ್ ಆಗೋದು, ಆ ರೀತಿ ಆಗೋದು, ಹೊಟ್ಟೆ ಕಟ್ಟೋದು, ಆ ರೀತಿಯಿಂದ ಬರುತ್ತೆ ಮೇಡಮ್ ಅವರೇ.
ಯಾವ್ಯಾವ ರೀತಿ ಮೂಲವ್ಯಾಧಿ ಬರುತ್ತೆ ಅಂತ ಹೇಳಿ?
ಗಡ್ಡೆ ಮೂಲವ್ಯಾಧಿ ಬರುತ್ತೆ, ಮೊಳಕೆ ಮೂಲವ್ಯಾಧಿ ಬರುತ್ತೆ, ತಿಂಡಿ ಮೂಲವ್ಯಾಧಿ ಬರುತ್ತೆ ಮೇಡಮ್ ಅವರೇ.
ಏನದು?
ಅದು ಉಷ್ಣ ರಕ್ತ ಮೂಲವ್ಯಾಧಿ ಅಂದರೆ ರಕ್ತ ಬೀಳುತ್ತೆ ಮೇಡಮ್ ಅವರೇ. ಇನ್ನೊಂದು ಗಡ್ಡೆ ಮೂಲವ್ಯಾಧಿ ಅಂದರೆ ಗಡ್ಡೆ ಬರುತ್ತೆ, ಮೊಳಕೆ ಮೂಲವ್ಯಾಧಿ ಅಂದರೆ ಒಂಥರ ಮೊಳಕೆ ಇಳ್ದಂಗೆ ಇಳಿತೈತೆ ಮೇಡಮ್ ಅವರೇ. ಅದರಿಂದ ನಾವು ಸೇಂದ್ರ ಲವಣದಲ್ಲಿ ಕೊಡ್ತೀವಿ, ಸೇಂದ್ರ ಲವಣ ಮುಲ್ಲಂಗಿಯಲ್ಲಿ ಕೊಡ್ತೀವಿ ಮೇಡಮ್ ಅವರೇ.
ಕಾಮಾಲೆಗೂ ನೀವು ಚಿಕಿತ್ಸೆ ಕೊಡ್ತೀರಿ ಅಂತ ಹೇಳಿದ್ರಿ, ಕಾಮಾಲೆ ಯಾಕೆ ಬರೋದು?
ಮೇಡಮ್ ಅವರೇ, ಅದು ಜ್ವರದಿಂದ ಬರುತ್ತೆ ಮೇಡಮ್ ಅವರೇ.
ಹ್ಮ್
ಜ್ವರ ಬಂದಾಗೆ ಈ ಎಣ್ಣೆ ವಸ್ತು ತಿಂತಾರೆ, ಒಗ್ಗರಣೆ, ಮಿರ್ಚಿ, ಪೂರಿ, ಪಲಾವು ಅಂಥವು ತಿಂತಾರೆ. ಚಿಕನ್ನು ಮಟನು ತಿಂದಾಗೆ ಅದೇನಾಗ್ಬಿಡುತ್ತೆ, ಮೈಂಡಿಗೆ ಏರ್ಬಿಡುತ್ತೆ ಮೇಡಮ್ ಅವರೇ. ಜ್ವರಕ್ಕೆ ಜಾಸ್ತಿ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಆ ಜ್ವರ ಜಾಸ್ತಿ ಆಗಿದ ನಂತರ ಲಿವರಿಗೆ ತಗೊಳುತ್ತೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಲಿವರಿಗೆ ತಗೊಂಡಿದ ತಕ್ಷಣವೇ ಮನುಷ್ಯನಿಗೆ ಮಲಗಿಸುತ್ತೆ. ಆಮೇಲೆ ಕಣ್ಣು ಮಂಜು ಬರೋದು, ಇಲ್ಲ ಊದ್ಗಾಮಣಿ ಆದರೆ ದಪ್ಪ ಆಗೋದು ಮನುಷ್ಯನು ಹೇರಿಂದ.
ಹ್ಮ್ ಹ್ಮ್
ಊದ್ಗಾಮಣಿ ಇಲ್ಲ ಅಂತಂದರೆ ಬಿಳ್ಗಾಮಣಿ ಆಗತ್ತಂದರೆ ಪಾಸ್ ಕಟ್ಟಾಗೋದು ಕಾಮಣಿಯಿಂದ, ಆ ರೀತಿ ಆಗುತ್ತೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್.
ಹಸ್ರು ಗಾಮಣಿ, ಊದ್ಗಾಮಣಿ, ಬಿಳೆ ಗಾಮಣಿ. ಹೌದು ಮೇಡಮ್.
ಸೊ ಯಾವೆಲ್ಲ ರೀತಿ ಕಾಮಾಲೆಗಳಿದೆ ಅಂದ್ರೆ ನೀವು ಈಗ ಹೇಳಿದ್ರಿ ಬಿಳಿ, ಹಸಿರು ಆ ಥರ, ಅಂದ್ರೆ ಹೇಗೆ ಅದನ್ನ ವಿಂಗಡಿಸ್ತೀರಾ?
ಅದು ಮೇಡಮ್ ಅವರೇ ಕಣ್ಣಲ್ಲಿ ನೋಡಿ ವಿಂಗಡಿಸ್ತೀವಿ ಮೇಡಮ್ ಅವರೇ. ಊದ್ಗಾಮಣಿ ಅಂದರೆ ದಪ್ಪ ಆಗ್ಬಿಡ್ತಾನೆ ಮನುಷ್ಯನು, ಕೈ ಕಾಲು ನರ ಎಲ್ಲ ತಲೆಯಿಂದ ಹಿಡಿದು ಎಲ್ಲ ದಪ್ಪ ಆಗ್ಬಿಡ್ತಾನೆ ಊದ್ಗಾಮಣಿ. ಹಸಿರು ಗಾಮಣಿ ಬಂದರೆ ಮನುಷ್ಯನ ಹಚ್ಚಗಾಗ್ಬಿಡ್ತಾನೆ ಮೇಡಮ್ ಅವರೇ. ಅರ್ಶಿಣ ಕಲರ್, ಅರ್ಶಿಣ ಯಾವ ರೀತಿ ಇರುತ್ತೋ ಆ ರೀತಿ ಇರುತ್ತೆ. ಬಿಳ್ಗಾಮಣಿ ಇದ್ದರೆ ಕಣ್ಣಲ್ಲಿ, ಕೈಯಲ್ಲಿ, ಕಾಲಲ್ಲಿ ರಕ್ತನೇ ಇರಲ್ಲ, ಎಲ್ಲ ಬೆಳ್ಳಗಾಗ್ಬಿಡ್ತಾನೆ, ಬಿಳೆ ಬಟ್ಟೆ ಥರ. ಪರಂಗಿ ಜಾಲಿ ಅಂತ ಗಿಡ ಇದೆ ಮೇಡಮ್ ಅವರೇ. ಪರಂಗಿ ಜಾಲಿ ಗಿಡ ತೊಗೊಂಡು 9 ಮೆಣಸು, 9 ಬೆಳ್ಳುಳ್ಳಿಗಳು ತಗೊಂಡು ಅದರಲ್ಲಿ ಸಣ್ಣಗೆ ರುಬ್ಬಿ ಅದು ಹಸು ಹಾಲಲ್ಲಿ ಕೊಡ್ತೀವಿ ಮೇಡಮ್ ಅವರೇ. 3 ದಿವಸ ಹಸು ಹಾಲಿನ ನಂತರ ಕೊಟ್ಟಿದ್ದ 3ನೇ ದಿವಸ ಪತ್ತೆ ಬಿಡ್ತೀವಿ ಮೇಡಮ್ ಅವರೇ.
ಇನ್ನು ಅದಕ್ಕೆ ಇಂಥದ್ದೇ ಪಥ್ಯ ವಹಿಸ್ಬೇಕು ಅಂತಂದ್ರೆ ಯಾವ ರೀತಿ ಪಥ್ಯ ವಹಿಸ್ತೀರಾ?
ಅದು ಸಪ್ಪೆ ಕಟ್ಟೆ ಮೇಡಮ್ ಅವರೇ, ಮುದ್ದೆ, ರಾಗಿ ಮುದ್ದೆ, ಬೇಳೆ ಸಾರು, ಆಕಳದ ಹಾಲು ಹಸು ಹಾಲಲ್ಲಿ ತೊಗೊತೀವಿ, ಕೊಡ್ತೀವಿ.
ಓಕೆ.
ಹಸು ಹಾಲಲ್ಲಿ ಅನ್ನ, ಹಸು ಹಾಲು 3 ದಿವಸ ತಿನ್ಬೇಕು ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಆ ನಂತರ 10 ದಿವಸ ಎಣ್ಣೆ ವಸ್ತು, ಈ ಟೀ, ಕಾಫಿ, ಒಗ್ಗರಣೆ, ಮಿರ್ಚಿ ಏನೂ ತಿನ್ನಂಗಿಲ್ಲ. 10 ದಿವಸ ನಂತರ ಅದು ವಾಸಿ ಆಗೈತೆ ಅಂತ ಗೊತ್ತಾಗುತ್ತೆ ಮೇಡಮ್ ಅವರಿಗೆ, ನನಗೆ ಕಾಯಿಲೆ ವಾಸಿ ಆಗಿದೆ, ಯಾವ ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ ಅಂತ ಗೊತ್ತಾಗಿದ ತಕ್ಷಣ ಅವರು ಬೇರೆ ಏನು ಬೇಕಾದ್ರೆ ತಿನ್ಬೋದು ಮೇಡಮ್ ಅವರೇ.
ಸರ್, ಇಲ್ಲಿನ ಜನರಿಗೆ ನೀವು ಕೇವಲ ನಾಟಿ ವೈದ್ಯರಾಗಿ ಅಲ್ಲ, ಇನ್ನೂ ಒಂದು ರೀತಿಯಲ್ಲಿ ಸಹಾಯ ಹಸ್ತವನ್ನು ನೀಡಿದ್ದೀರಿ ಅಂತ ಗೊತ್ತಾಯಿತು. ಅಂದರೆ ಇಲ್ಲಿ ಯಾವುದೇ ಮನೆಯಲ್ಲಿ ಹಾವು ಕಾಣಿಸ್ಕೊಂಡ್ರೆ ನೀವು ಅದನ್ನು ಹಿಡಿತೀರಿ, ಅಕಸ್ಮಾತ್ ಹಾವು ಕಚ್ಚಿದ್ರೆ ಅದಕ್ಕೂ ಕೂಡ ನೀವು ಔಷಧಿ ಕೊಡ್ತೀರಿ ಅಂತ. ಸೊ ಇದು ಶುರುವಾಗಿದ್ದು ಹೇಗೆ ಅಂತ?
ಮೇಡಮರೇ, ನಾನು ಒಂದು 10 ವರ್ಷ ಹುಡುಗಾದಾಗಲಿದ್ದ ಸರ್ವಿಸ್ ಮಾಡಿದ್ದೀನಿ ಮೇಡಮರೇ. ಚಿಕ್ಕ ವಯಸ್ಸು ಹುಡುಗ ಇದ್ದಾಗಲಿಂದ ನಾನು ಹೋಗ್ತಾ ಇದ್ದೇನೆ ಮೇಡಮರೇ. ಆ ವಿಡಿಯೋಕ್ಕೆ ಹೋಗ್ತಾ ಇದ್ದೆ, ತಗೊಂಡೋಗಿ ಬಿಡ್ತಾ ಇದ್ದೆ ಅಡವಿಯಲ್ಲಿ. ನಮ್ಮ ತಂದೆ ತಾಯಿಗೆ ತಿಳಿಸ್ತಾ ಇದ್ದಿಲ್ಲ, ಅವ್ರು ಬೈತಾರೆ ಹೊಡಿತಾರೆ ಎಂಬ ಭಯದಿಂದ ನಾನು ತಗೊಂಡೋಗಿ ಸುಮ್ಮನೆ ಅಡವಿಯಲ್ಲಿ ಬಿಟ್ಟು ಬಂದಿದ್ದೆ ಮೇಡಮರೇ. ಇವಾಗ ಇತ್ತೀಚೆಗೆ ಪಬ್ಲಿಕ್ ಜಾಸ್ತಿ ಆದ್ರಿಂದ ನಮ್ಮ ತಂದೆ ತಾಯಿಗೆ, ಹೆಂಡ್ತಿ ಮಕ್ಕಳಿಗೆ ಎಲ್ಲರಿಗೂ ಗೊತ್ತಾಗೋದ್ರಿಂದ ಏನೂ ಇಲ್ಲ ಮೇಡಮರೇ. ಎಲ್ಲರ ಸರ್ವತ್ತಿಗಾಗಲಿ ಹಗಲೊತ್ತು ರಾತ್ರಿ ಹೊತ್ತು ಫೋನ್ ಕಾಂಟ್ಯಾಕ್ಟ್ ಮಾಡಿ ಬೇಗ ಬೇಗ ಬರ್ತಾರೆ ಮೇಡಮ್.
ಇನ್ನು ನಿಮ್ಮಿಂದ ಪರಿಹಾರವನ್ನು ಕಂಡುಕೊಂಡಂತಹ ಕೆಲವೊಬ್ಬರನ್ನ ಮಾತಾಡ್ಸಿದ್ವಿ. ಸೊ ಅವ್ರೇನು ಹೇಳಿದ್ರು ಕೇಳ್ಕೊಂಡು ಬರೋಣ.
ಅಜೀಜ್ ಬಾಷಾ ಚಿಕ್ಕ ವಯಸ್ಸಿಂದ ಗೊತ್ತು ನಮಗೆ. ಅವ್ರ ತಂದೆಯವರು ನಾಟು ವೈದ್ಯ ಕೊಡ್ತಾರೆ. ಹಳ್ಳಿ ಹಳ್ಳಿ ಜನ ಎಲ್ಲರೂ ಬರ್ತಾರೆ. ನಮ್ಮನೇಲಿ ಒಂದು ದಿವಸ ಹಾವು ಇತ್ತು ದೊಡ್ಡದು. ನನ್ನ ಮಗ ಮಲಗಕ್ಕಂತ ರೂಮಲ್ಲಿ ಹೋಗ್ತಿದ್ದ. ಹೋಗೋತ್ನಾಗ ನೋಡಿದ್ದಾನೆ ರೂಮಲ್ಲಿ TV stand ಒಳಗೆ ಸುತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದು. ಸಡನ್ನಾಗಿ ಅವ್ರನ್ನ ಕರೆದಿದ್ದೀವಿ. ಕರೆದಿದ ತಕ್ಷಣ ಬಂದು ತಕ್ಷಣವೇ ಬಂದಿದ್ದಾರೆ. ಅವ್ರು ಬಂದು ದೇವ್ರ ಥರ ಕಾಪಾಡಿದ್ದಾರೆ. ನಾಟಿ ವೈದ್ಯ ಅಲ್ದ ಈ ರೀತಿನೂ ಜನರಿಗೆ ಸೇವೆ ಮಾಡ್ತಾಯಿದ್ದಾರೆ. ಮಧ್ಯರಾತ್ರಿನಾಗೆ ಸರ್ವತ್ನಾಗ ಕರೆದ್ರು ಕೂಡ ಬಂದು ಹಿಡಿದು ಜನರನ್ನ ಸೇವೆ ಮಾಡಿ ಫಾರೆಸ್ಟಿಗೆ ತೊಗೊಂಡೋಗಿ ಬಿಟ್ಬಿಡ್ತಾರೆ. ಅವನ್ನ ಮತ್ತೆ ಸಾಯಿಸೋದಿಲ್ಲ, ಚೆನ್ನಾಗಿ ಕಾಪಾಡಿಕೊಂಡೇ ತೊಗೊಂಡೋಗ್ತಾರೆ. ಹಾಂ.
ಓಕೆ, ಇಲ್ಲಿರುವಂಥ ಗಿಡಮೂಲಿಕೆಗಳ ಪರಿಚಯವನ್ನು ಮಾಡ್ಕೊಡ್ತೀರಾ?
ಮಾಡಿಕೊಡ್ತೀನಿ ಮೇಡಮ್.
ಓಕೆ ವೀಕ್ಷಕರೇ, ಈಗ ಇಲ್ಲಿರುವಂತಹ ಗಿಡಮೂಲಿಕೆಗಳ ಪರಿಚಯವನ್ನು ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡು ಬೇಗ ವಾಪಸ್ ಬನ್ನಿ. Welcome back to Desi Medicine ವೀಕ್ಷಕರೇ. ಈಗ ಅಜೀಜ್ ಬಾಷಾ ಅವರು ಇಲ್ಲಿರುವಂತಹ ಕೆಲವೊಂದಷ್ಟು ಗಿಡಮೂಲಿಕೆಗಳ ಪರಿಚಯವನ್ನು ಮಾಡ್ಕೊಡ್ತಾರಂತೆ. ಸೊ ಬನ್ನಿ ಹೋಗೋಣ. ಸರ್, ಇಲ್ಲಿರುವಂಥ ಗಿಡಮೂಲಿಕೆಗಳ ಪರಿಚಯ ಮಾಡ್ಕೊಡ್ತೀರಾ?
ಓಕೆ ಓಕೆ ಮೇಡಮ್.
ಹೋಗೋಣ ಹಂಗ.
ಅಲ್ಲಿ ಪರಂಗಿ ಜಾಲಿ ಇದೆ, ಆ ಕಡೆ ದಾರಲ್ಲಿನ ಇದು ಬೇರೆ ಇದಿದೆ ಮೇಡಮರೇ, ಯಾವುದು ಕುಪ್ಪೆ ತಪ್ಪಲು ಅಂತೇಳಿ, ಅದು ಕಜ್ಜಿಗೆ,
ಹಾಂ ಹಾಂ ಹ್ಞೂ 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 ಹ್ಞೂ
ತಿರ್ಗಾ ಮತ್ತು ನಾಯಿ ಕಚ್ಚಿರೋದಕ್ಕೆ ಅದಕ್ಕೆಲ್ಲ ಕೊಡ್ತೀವಿ ಅದನ್ನು.
ಹ್ಞೂ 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 ಓಕೆ, ಎಲ್ಲಿರೋದು?
ತಿರ್ಗ ಅದು ಪರಂಗಿ ಜಾಲಿ ಇಲ್ಲೇ ಇದೆ, ಕುಪ್ಪೆ ತಪ್ಪಲು ಇಲ್ಲೇ ಇದೆ.
ಕುಕ್ಕೆ ತಪ್ಪಲ? ಓಕೆ.
ಹ್ಞೂ. ಈ ಚೋಳು ಕಚ್ಚಿದ್ರೆ ಮೇಡಮರೇ, ಚೋಳು ಕಚ್ಚಿದ್ರೆ ಕಾಂಗ್ರೆಸ್ ಗಿಡ ಅಂತೇಳಿ ಇಲ್ಲೇ ಇದೆ.
ಹ್ಞೂ ಹ್ಞೂ
ಅಗೋ ಇದು
ಕಾಂಗ್ರೆಸ್ ಗಿಡನಾ?
ಕಾಂಗ್ರೆಸ್ ಗಿಡ.
ಚೇಳು ಕಚ್ಚಿದ್ರೆ?
ಚೇಳು ಕಚ್ಚಿದ್ರೆ.
ಹೌದಾ? ಫಸ್ಟ್ ಟೈಮ್ ಕಾಂಗ್ರೆಸ್ ಗಿಡದ ಬಗ್ಗೆ ಯಾರು ಪಾಸಿಟಿವ್ ಆಗಿ ಹೇಳಿದ್ದು.
ಕಾಂಗ್ರೆಸ್ ಗಿಡ ಇದು, ಕಾಂಗ್ರೆಸ್ ಗಿಡ ಅದು ತಗಡಿಕೊಂಡು ಹಿಂಡಿ ಕಿವಿಯಲ್ಲಿ ಹಿಂಡಿ ಸ್ವಲ್ಪ ಹಚ್ಬಿಟ್ಟು ವಾಸಿ ಆಗಿಬಿಡುತ್ತೆ ಮೇಡಮ್.
ಹ್ಮ್. ಹೌದಾ?
ಒಂದು ನಿಮಿಷ. ಪರಂಗಿ ಜಾಲಿ ಇದು.
ಹ್ಮ್
ಈ ಗಿಡವನ್ನು ನಾವು ತಕ್ಷಣವೇ ತಗೊಂಬಂದು ಯಾರನ್ನ ಆಗಲಿ ಕಾಮನಿ ಅಂತೇಳಿ ಬಂದಿದ ತಕ್ಷಣವೇ ಈ ಗಿಡವನ್ನು ತೆಗೆದುಕೊಂಡು ಹೋಗಿ ಇದನ್ನ ಎಲೆಯನ್ನು ಬಿಡಿಸಿಕೊಂಡು
ಹ್ಮ್ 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 ಹ್ಮ್. ಓಕೆ. ಈ ಎಲೆ ಮಾತ್ರನೇ ಉಪಯೋಗಿಸ್ತೀರಾ ಅಂತ?
ಎಲೆ ಮಾತ್ರನೇ ಉಪಯೋಗಿಸ್ತೀವಿ.
ಹಾಂ ಹಾಂ ಹಾಂ
ಇದು ಸಂಜೆ ಆಗಿದ ತಕ್ಷಣ ಸೂರ್ಯ ಬೆಳಕಿಗೆ, ಸಂಜೆ ಆಗಿದ ಸೂರ್ಯ ಮುಳುಗಿದ ತಕ್ಷಣವೇ ಮುಚ್ಕೊಳ್ಳುತ್ತೆ.
ಹಾಂ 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 ಹಾಂ.
ಸೂರ್ಯ ಬೆಳಿಗ್ಗೆ ಓಪನ್ ಆಗಿದ ತಕ್ಷಣ ಓಪನ್ ಆಗುತ್ತೆ.
ಮತ್ತೆ ಇದು ಉಪಯೋಗಿಸೋದು ಹಸಿನೇ ಆಗ್ಬೇಕಾ?
ಹಸಿನೇ ಹಾಕಬೇಕು. ಇದನ್ನ ಪೌಡ್ರ್ ಗೀಡ್ರ್ ಒಣಗಿಸಿ ಮಾಡೋಕ್ಕೆ ಬರಲ್ಲ, ಇದು ರಸ ಬರಬೇಕು ಇದರಲ್ಲಿ
ಒಣಗಿಸ್. ಹ್ಮ್ ಹ್ಮ್ ಹ್ಮ್. ಹೇಗೆ ಉಪಯೋಗಿಸ್ತೀರ ಅದನ್ನ ಅಂತ?
ಇದರಲ್ಲಿ ಪೌಡ್ರ್ ಮಾಡಿ ತೆಗೆದುಕೊಂಡು ನಾವು 9 ಮೆಣಸು 9 ಬೆಳ್ಳುಳ್ಳಿ ಕಾಳು ಹಾಕಿ ಅರ್ದಿ ಆಕಳದ ಹಸುದಲ್ಲಿ ಕೊಡ್ತೀವಿ.
ಹೇಗೆ ತಗೊಂಡ್ರೆ ಇದು ವಾಸಿ ಆಗುತ್ತೆ ಅಂತ ಅವ್ರುಗಳಿಗೆ?
ಇದು ಬೆಳಗ್ಗೆ ಮುಂಜಾನೆ ಆಳೊಟ್ಟಿಗೆ ತಗೋಬೇಕು. ಇದು ಅವರು ನೀರು ಗೀರು ಏನೂ ಕುಡಿದು ಬಂದಿರಬಾರ್ದು, ಟೀ ಕುಡಿಬಾರ್ದು, ಅಷ್ಟೊತ್ತಿಗೆ ಬರಬೇಕು,
ಹ್ಮ್. ಸೊ ಯಾವುದೇ ಜಾಂಡಿಸ್ ಆದ್ರೂ ಇದಾಗುತ್ತೆ.
ವಾಸಿ ಆಗುತ್ತೆ.
ಹ್ಮ್ ಹ್ಮ್.
ಯಾವುದೇ ಜಾಂಡೀಸ್ ಆಗಿರಲಿ, ಬಿಳಗಾಮ್ನಿ ಆಗಲಿ, ಊದ್ಗಾಮ್ನಿ ಆಗಲಿ, ಹಸಿರುಗಾಮ್ನಿ ಆಗಲಿ, ಎಲ್ಲವಕ್ಕೂ ಬರುತ್ತೆ ಇದು.
ಓಕೆ. ಹ್ಮ್ ಹ್ಮ್. ಕಮ್ಮಿ ಆಗುತ್ತೆ. ಓಕೆ.
ಮೂರಕ್ಕೂ ಕಡಿಮೆ ಆಗುತ್ತೆ. ತಂಗಡಿ ಗಿಡ ಮೇಡಮ್, ತಂಗಡಿ ಗಿಡ.
ಹ್ಮ್ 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 ಹ್ಮ್
ಇದರಲ್ಲಿ ಹೂವು, ಈ ಹೂವು ತಗೊಂಡು ಸ್ವಲ್ಪ ತೇದಿ ಬೇದಿಗೆ,
ಹ್ಮ್ ಹ್ಮ್ ಹ್ಮ್.
ಯಾರಿಗೇ ಆಗಲಿ, ದೊಡ್ಡವರಿಗೆ ಆಗಲಿ ಸಣ್ಣರಿಗೆ ಆಗಲಿ, ಆ ಹೂವು ಅಷ್ಟೊತ್ತಿಗೆ ಕೊಟ್ಬಿಟ್ರೆ ಬೇದಿ ನಿಂತ್ಬಿಡುತ್ತೆ ಮೇಡಮ್.
ಎಷ್ಟು ಹೊತ್ತಿಗೆ ನಿಲ್ಲುತ್ತೆ ಅಂತ?
ಒಂದು 5 ನಿಮಿಷಕ್ಕೆ ನಿಂತ್ಬಿಡುತ್ತೆ ಮೇಡಮ್ ಅವರೇ, ಇಮಿಡಿಯೇಟ್ಲಿ ನಿಂತು.
ಇಮಿಡಿಯೇಟ್ಲಿ. ಅದನ್ನ ಯಾವ ರೀತಿ ತಗೊಳ್ಬೇಕು ಅಂತ ಹೇಳಿ?
ರುಬ್ಬಿ ತಗೋಬೇಕು. ಅದನ್ನು ಕೊಲ್ಲಿಗಿಲ್ಲ ಮೇಲೆ ಜಜ್ಜಿ, ಸುತ್ತಿಗೆ ಸುತ್ತಿಗೆ ತಗೊಂಡು ಸ್ವಲ್ಪ ಪೌಡ್ರ್ ಮಾಡಿ, ಇಲ್ಲ ಕೈಯಲ್ಲಿ ತಗೊಂಡು ಈ ರೀತಿ ಪೌಡ್ರ್ ಮಾಡಿ ತೊಗೋಬೋದು.
ಹ್ಮ್ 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 ಹ್ಮ್.
ಈ ರೀತಿ ಪೌಡ್ರ್ ಮಾಡಿ ತಗೋಬೋದು, ನಿಲ್ಲುತ್ತೆ, ಇಮಿಡಿಯೇಟಾಗಿ ನಿಲ್ಲುತ್ತೆ.
ಇಮಿಡಿಯೇಟಾಗಿ ನಿಲ್ಲುತ್ತೆ. ಯಾರು ಬೇಕಾದರೂ ತಗೊಳ್ಳಿ.
ಯಾರು ಬೇಕಾದ್ರೂ ತಗೋಬೋದು, ಗಂಡು ಹೆಣ್ಣು ಸಣ್ಣ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೊಡ್ಬೋದು,
ಹ್ಮ್ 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 ಹ್ಮ್. ಇಮಿಡಿಯೇಟಾಗಿ ಸ್ಟಾಪ್ ಆಗುತ್ತೆ ಕೂಡ.
ಸ್ಟಾಪ್ ಆಗುತ್ತೆ,
ಅಂದರೆ ಇದು ರೋಡ್ ಬದಿಯಲ್ಲೆಲ್ಲ ನಾನು ನೋಡ್ತಿದ್ದೆ ಈ ಗಿಡನ ಚೆನ್ನಾಗಿದೆ ಹೂವು ಅಂತಿದ್ದೆ ಹೊರತು ಇಷ್ಟು ಉಪಯೋಗ ಇದೆ ಅಂತ ಗೊತ್ತಿರಲಿಲ್ಲ.
ಉಪಯೋಗ ಇದೆ ಮೇಡಮ್ ಅವರೇ.
ಹಾಂ
ಅದು ಬಟ್ಟಿ ಬೀಳೋದು ಗಿಡ, ಅದು
ಹಾಂ ಹಾಂ
ಬಂದರ್ಕಿ ಗಿಡ ಅಂತ ಹೇಳ್ತಾರೆ. ಅದು ಬಟ್ಟಿ ಗಿಟ್ಟಿ ಬಿದ್ದರೆ, ತೂಕ ಎತ್ತಿದರೆ ಅದು ಹೊಟ್ಟೆ ನೋವು ಬಂದು ಭೇದಿ ಆಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಹಾಂ.
ಅದು ತೊಪ್ಪಲು ತಗೊಂಡುಕೊಂಡು ಅದು ಫೋಲ್ಡ್ ಮಾಡಿ ಹೊಟ್ಟೆಗಿಟ್ಟಿ ಬಟ್ಟೆಯಲ್ಲಿ ಕಟ್ಬಿಟ್ರೆ ವಾಸಿ ಆಗುತ್ತೆ.
ಇದು ಬಂದರ್ಗೆ ತಪ್ಪಲು ಅಂತಾರೆ ಮೇಡಮ್ ಅವರೇ.
ಹ್ಞೂ ಹ್ಞೂ
ಇದನ್ನು ಕ್ಲೀನಾಗಿ ಸೋಸ್ಕೋಬೇಕು.
ಹ್ಞೂ
ತಪ್ಪಲು ಸೋಸಿ, ಭಾಳಷ್ಟು ತಪ್ಪಲು, ಇಷ್ಟು ತಪ್ಪಲು ಸೋಸಿ ಇದೊಂಥರ ಬಟ್ಟೆಯಲ್ಲಿ ಇಟ್ಟು ಕಟ್ಟಿ ಹೊಟ್ಟೆಗೆ ಇಟ್ಟು ಕಟ್ಟಿಬಿಟ್ರೆ ಬಟ್ಟೆ ಬೀಳೋದ್ರನ್ನ ವಾಸಿ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಅದನ್ನು ಜಜ್ಜಬೇಕಾ ಮತ್ತೆ?
ಜಜ್ಜ ಅವಶ್ಯಕತೆ ಇಲ್ಲ, ಇದು ತಪ್ಪಲೇನೆ ಇಷ್ಟೇ, ಜಜ್ಜ ಅವಶ್ಯಕತೆ ಇಲ್ಲ ಇದ್ರನ್ನ.
ಹಾಂ, ಓಕೆ. ಬಟ್ಟೆ ಒಳಗೆ ಹಾಕಿ ಕಟ್ಟಿದ್ರೆ ಆಯಿತು.
ಆಯಿತು,
ಬಟ್ಟೆ ಬೀಳೋದಂದರೆ ನೋವಿರೋದೇನಿರುತ್ತೆ ಅದು ಸರಿ ಹೋಗ್ಬಿಡುತ್ತೆ.
ಸರಿ ಹೋಗ್ಬಿಡುತ್ತೆ.
ಒಂದೇ ರಾತ್ರಿಗ ಹೇಗೆ ಮಾಡ್ತೀರಾ?
1 ಗಂಟೆ ಟೈಮ್ ಅದಕ್ಕಷ್ಟೇ.
ಹ್ಞೂ ಹ್ಞೂ
ಹೊಟ್ಟೆ ನೋವು ಅಂತ ಒದ್ದಾಡ್ತಿದ್ರೆ ಕೂಡ 1 ಗಂಟೆಯಲ್ಲಿ ವಾಸಿ ಆಗುತ್ತೆ.
ಹ್ಞೂ ವಾಸಿ ಆಗುತ್ತೆ.
ಇನ್ನೊಂದು ಗಿಡ ತೋರಿಸ್ತೀನಿ ಮೇಡಮ್ ಅವರೇ, ಬ್ರಹ್ಮದಂಡಿ ಅಂತಾರೆ ಗಿಡದ ಹೆಸರು.
ಹ್ಞೂ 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 ಇಲ್ಲಿದೆ,
ಇದು
ಇದೇನಾ?
ಎಲೆ ಎಲ್ಲ ಮುಳ್ಳು ಮೇಡಮ್ ಅವರೇ.
ಹ್ಞೂ
ಇದು ಶ್ರೇಷ್ಠವಾದ ಪೂಜೆಗೆ ಬರುತ್ತೆ ಮೇಡಮ್ ಅವರೇ.
ಹ್ಞೂ
ಶ್ರೇಷ್ಠವಾದ ಪೂಜೆ ಅಂದರೆ ಅಂಥ ಪೂಜೆ ಅಲ್ಲ ಇದು.
ಓಕೆ.
ಮನೆಯಲ್ಲಿ ಏನೋ ಸಮಸ್ಯೆ ಇದ್ದರೆ, ದೊಡ್ಡವರು ಚಿಕ್ಕವರು ಗುದ್ದಾಡ್ತಾ ಇದ್ದರೆ, ಅಣ್ಣ ತಮ್ಮಗಳಿಗೆ ಆಗಲಿಲ್ಲ ಅಂದರೆ, ಇದು ದೇವರು ವಾರ ಬಂದಿದ್ದ ದಿವ್ಸ ನಿಮ್ಮದು ಯಾವ ವಾರ ಯಾವತ್ತು ಪೂಜೆ ಮಾಡ್ತೀರಿ ನೀವು ಆಂಜನೇಯ ಸ್ವಾಮಿ ಮತ್ತು ದೇವ್ರುಗಳಿಗೆ ಯಾವ ಗುಡಿಗೆ ಯಾವತ್ತು ಹೋಗ್ತೀರೋ ಅವತ್ತು ಇದನ್ನು ಪೂಜೆ ಮಾಡ್ಕೊಂಡು ತಗೊಂಬಂದು ಮನೇಲಿ ಇಟ್ಟರೆ, ಇಲ್ಲ ನಮ್ಮ ಮೇಲೆ ಕಟ್ಟಿದರೆ ಅದು ಏನು ಪ್ರಾಬ್ಲಮ್ ಇರಲ್ಲ ಮೇಡಮ್.
ಹ್ಞೂ ಹ್ಞೂ
ಎಲ್ಲೋ ಬೆಳೀತೈತೆ ಮೇಡಮ್ ಇದು.
ಹ್ಞೂ ಹಾಕಿದ್ರೂ ಬರಲ್ಲ.
ಇಲ್ಲಿ ನೋಡ್ಕೊಂಡು ಹೋದರೆ ನಮ್ಮಂಥ ಗಿಡಮೂಲಿಕೆ ಇದ್ರಾದರೆ ತಗೊಂಡು ಪೂಜೆ ಮಾಡಿ ಇಟ್ಕೊಂತೀವಿ ಮೇಡಮ್ ಅವರೇ. ಬೇರೆಯವ್ರಿಗೆ ಅವಶ್ಯಕತೆ ಇಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನು ಮೇಕೆ ಗಿಡ ಗಂಟೆ ಏನೂ ತಿಂಬಲ್ಲ ಇದು, ಮುಟ್ಲಾರ್ದು ಇದು.
ಹ್ಞೂ ಓಕೆ ಸರ್, ಇನ್ನು ಇಲ್ಲಿ ನೀರಾವರಿ ಅಷ್ಟಾಗಿಲ್ಲ, ಮತ್ತು ನೀವು ಗಿಡಮೂಲಿಕೆಗಳನ್ನ ಹೇಗೆ ಶೇಖರಿಸಿಟ್ಕೊತಿದ್ದೀರಾ ಅಂತ?
ಅದು ಅವಾಗವಾಗ ಬಂದು ನೋಡ್ಕೊಂಡು ಹೋಗ್ತೀವಿ ಮೇಡಮ್ ಅವರೇ.
ಹ್ಞೂ
ನಮ್ಮದು ಸರ್ಚ್ ಮಾಡೋದೇ ಒಂದು ಕೆಲಸ.
ಹ್ಞೂ
ಗಿಡಮೂಲಿಕೆ ಯಾವ ಯಾವ ಕಾಯಿಲೆಯವರು ಯಾವಾಗ ಯಾವಾಗ ಬರ್ತಾರೆ ಅಂಬೋದು ನಮಗೆ ಮಾಹಿತಿ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಬಂದಾಗೆ ಹುಡ್ಕಂತ ಹೋಗೋಕ್ಕಾಗಲ್ಲ ಪೇಷಂಟ್ನ ಬಿಟ್ಟು, ಅದಕ್ಕೋಸ್ಕರ ನಾವು ಹುಡ್ಕೋತಾನೆ ಇರ್ತೀವಿ.
ಹ್ಞೂ
ಅದಿಂಥಲ್ಲಿ ಐತೆ ಅಂದರೆ ಅಂತ ಹೋಗಿ ತಗೊಂಬಂದು ತಕ್ಷಣವೇ ಅವ್ರಿಗೆ ಗಿಡಮೂಲಿಕೆ ಮಾಡಿ ಕೊಡ್ತೀವಿ ಮೇಡಮ್ ಅವರೇ.
ಓ
ಇದು ಗುಳ್ಕಾಯಿ ಗಿಡ ಅಂತಾರೆ ಮೇಡಮ್ ಅವರೇ.
ಹ್ಞೂ ಹ್ಞೂ
ಇದರಲ್ಲಿ ಕಾಯಿ ಬಿಡುತ್ತೆ.
ಹ್ಞೂ ಹ್ಞೂ
ಇದು ಕೂಡ ಅದೇ ರೀತಿ ಮುಳ್ಳು ಕಾಯಿ,
ಹಾಂ ಹಾಂ
ಇದರಲ್ಲಿ ಕಾಯಿ ಬಿಡುತ್ತೆ, ಹೂವು ಬಿಟ್ಟು ಕಾಯಿ ಬಿಡುತ್ತೆ.
ಹಾಂ ಹಾಂ ಹಾಂ
ಈ ಕಾಯಿ ತಗೊಂಡು, ಇದ್ರ ಕಾಯಿ ತಗೊಂಡು ಸೇಂದ್ರ ಲವಣ, ಇದ್ರ ಕಾಯಿ ಬೀಜ ತಗೊಂಡು ಬಿಸಿನೀರಲ್ಲಿ ಹಾಕಿ ಕುಪ್ಪಳಿಸಿದರೆ ಅಲ್ಲ ಮೇಲೆ ಆಗುತ್ತೆ ಮೇಡಮ್ ಅವರೇ,
ಹ್ಞೂ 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 ಹಾಂ ಹಾಂ
ವಾಸಿ ಆಗುತ್ತೆ. ಅದರಲ್ಲಿ ಹುಳ ಗಿಳ ಎಲ್ಲ ಸತ್ತೋಗ್ಬಿಡ್ತವೆ.
ಓಕೆ.
ಅಷ್ಟು ವಿಷ ಜಂತಿ ಮೇಡಮ್ ಅವರೇ ಇದು.
ಹಾಂ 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 ಹಾಂ.
ಹಲ್ಲಲ್ಲಿರೋ ಹುಳ ಸಾಯತ್ತೆ ಅನ್ನೋದು.
ಹಲ್ಲಲ್ಲಿ ಇರೋ ಹುಳ ಸಾಯುತ್ತೆ,
ಈ ಕಾಯಿನ ಬೀಜ ಮತ್ತು ಸೈಂಧ ಲವಣ.
ಕಾಯಿ ಬಿಡುತ್ತೆ. ಈ ಕಾಯಿ ತಗೊಂಡು ಬೀಜ ಮಾಡಿ, ಬೀಜ ಸಣ್ಣಗೆ ರುಬ್ಬಿ ಸೇಂದ್ರ ಲವಣ ಅದು ಮಿಕ್ಸ್ ಮಾಡಿ ಬಿಸಿನೀರಲ್ಲಿ ಕುಪ್ಪಳಿಸ್ಬೇಕು.
ಹ್ಞೂ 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 ಬಾಯಿ ಮುಕ್ಕಳಿಸಿದ್ರೆ
ಹುಳ ಇರೋವೆಲ್ಲ ಸತ್ತೋಗ್ತವೆ, ಸತ್ತೋಗುತ್ತೆ.
ಸತ್ತೋಗುತ್ತೆ. ಓಕೆ ಓಕೆ, ಹಲ್ಲು ಹುಳ್ಕಳ್ ಪ್ರಾಬ್ಲಮ್ ಇದ್ದು ಮತ್ತು ಹಲ್ಲು ನೋವು ಪ್ರಾಬ್ಲಮ್ ಇದ್ದರೂ ಹೋಗುತ್ತೆ.
ಹೋಗ್ಬಿಡುತ್ತೆ.
ಓ, ಇನ್ನು ಸ್ವೀಟ್ ತಿಂದರೆ ನನಗೂ ಕೂಡ ಹಲ್ಲು ನೋವು ಕಾಣಿಸ್ಕೊಳ್ಳುತ್ತೆ.
ಇದು ಗುಳ್ಕಾಯಿ ಬೀಜ
ಓಕೆ ಓಕೆ ಸರ್, ಇಷ್ಟೆಲ್ಲ ಗಿಡಮೂಲಿಕೆಗಳ ಪರಿಚಯವನ್ನು ಮಾಡಿಕೊಟ್ರಿ, thank you so much. ಈಗ ಒಂದು ಮದ್ದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀರಾ?
ಮದ್ದು.
ಹಾಂ,
ಈಗ ಮನೆ ಮದ್ದು ಮೇಡಮ್ ಅವರೇ.
ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀರಾ?
ಹಾಂ madam, okay madam.
Okay okay ವೀಕ್ಷಕರೇ, ಈಗ ಒಂದು ಮದ್ದನ್ನು ಮಾಡೋದು ಹೇಗೆ ಅಂತ ಅಜೀಜ್ ಬಾಷಾ ಅವರು ತೋರಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡು ಬೇಗ ವಾಪಸ್ ಬನ್ನಿ. Welcome back to Desi Medicine ವೀಕ್ಷಕರೇ. ಈಗ ಅಜೀಜ್ ಬಾಷಾ ಅವರು ಒಂದಷ್ಟು ಗಿಡಮೂಲಿಕೆಗಳಿಂದ ಹೇಗೆ ಮದ್ದನ್ನು ಮಾಡ್ಕೊಳ್ಬಹುದು, ಅದರಿಂದ ಏನು ಉಪಯೋಗ ಅನ್ನೋದನ್ನ ಹೇಳ್ತಾರೆ. ನೋಡಿಕೊಂಡು ಬೇಗ ವಾಪಸ್ ಬನ್ನಿ.
ಇಸ್ವಿಗೆ ಸರ್ ಶುಂಠಿ, ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಅದರಲ್ಲಿ ರಸ ಮಾಡಿ ಕುಟ್ಟಿ ಇಸುವಿಗೆ ತೇದಿ ಹಚ್ಚಬೇಕು. 3 ಒಪ್ಪತ್ತು ಹಚ್ಚಬೇಕು. ಫಸ್ಟು ಅದು ಇಸುವಿಗೆ ಉಪ್ಪು, ಕಡಲೆ ಹಿಟ್ಟು ಬಿಸಿನೀರಲ್ಲಿ ತಿಕ್ಕಿ ತೊಳೆದು ಹಚ್ಚಬೇಕು. ಅದು ಒಣಗಿದ ನಂತರ ನಿಂಬೆಹಣ್ಣು, ಹಸಿ ಶುಂಠಿ ಎರಡು ಕಲಸಿ ಹಚ್ಚಬೇಕು. ಶುಂಠಿ, ಹಸಿ ಶುಂಠಿ ಆದ ನಂತರ ನಿಂಬೆಹಣ್ಣು ಹೆಂಗೆ ತೋರಿಸ್ತಿದ್ರು. ನಿಂಬೆಹಣ್ಣು ರಸವನ್ನು ಈ ರೀತಿ ಹಿಂಡಬೇಕು. ಹಸಿ ಶುಂಠಿಯನ್ನು ಹಾಕಿ ಜಜ್ಜಬೇಕು. ಈ ರೀತಿ ಜಜ್ಜಿ ಇದರ ರಸ ತಗೊಂಡು ಹಚ್ಚಬೇಕು. ಬೆಳಿಗ್ಗೆ ಸಾಯಂಕಾಲ 3 ಟೈಮ್ ಹಚ್ಚಿಬಿಟ್ರೆ ವಾಸಿ ಆಗುತ್ತೆ. ಮೇಡಮರೇ, ಇಸ್ವಿ ಎಲ್ಲನ್ನ ಅಡವಿಯಲ್ಲಿ ಹೋದರೆ ಗಿಡ ಗಂಟೆ ತಗಲಿ ರೀಸೆಸ್ ಮಾಡಿದಾಗ ಪಾಸಿಗೆ ಅದರಿಂದ ಅದು ಇಸ್ವಿ ಉಳ್ಕಡ್ಡಿ ಅಟ್ಯಾಚ್ ಆಗುತ್ತೆ. ಸ್ಕಿನ್ನು ಆಗಿ ಈ ರೀತಿ ಅಟ್ಯಾಚ್ ಆಗುತ್ತೆ. ಇದು ಇಸ್ವಿ ಉಳ್ಕಡ್ಡಿ ಹಾಲು ಇಸ್ವಿ ಬರುತ್ತೆ, ಒಣ ಇಸ್ವಿ ಬರುತ್ತೆ. ಇದರ ರಸ ಬರುತ್ತೆ ಮೇಡಮರೇ. ರಸ ತಗೊಂಡು ಹಚ್ಚಬೇಕು ಮೇಡಮರೇ. ಇದು ರಸ ಬರುತ್ತೆ. ಕುಟ್ಟಿದ್ರೆ ನಿಂಬೆಹಣ್ಣು ರಸದಲ್ಲಿ ಈ ರಸ ತಗೊಂಡು ಹಚ್ಚಬೇಕು ಬೆಳಿಗ್ಗೆ ಸಾಯಂಕಾಲ.
3 ದಿವಸ ಹಚ್ಚಿದ್ರೆ ಸಾಕು ಮೇಡಮ್ ಅವರೇ, 3 ದಿವಸ ಹಚ್ಚಿದರೆ ಸಾಕು, ವಾಸಿ ಆಗುತ್ತೆ. ತಿರ್ಗ ಬೆಳಿಗ್ಗೆ ಸಾಯಂಕಾಲ ಕಡಲೆ ಹಿಟ್ಟು ಉಪ್ಪು ಎರಡು ಕಲಸಿಕೊಂಡು ಹಚ್ಚಬೇಕು. ತೊಳಿಬೇಕು ಅದು ಕ್ಲೀನಾಗಿ ಬಿಸಿನೀರಿನಲ್ಲಿ. ಕಾಮ್ನಿಗೆ 3 ಕಾಯಿಲೆ ಕಾಮ್ನಿಗೆ ತೋರಿಸ್ತಾ ಇದ್ದೀನಿ ಇವಾಗ. ಇದು ನಾದ ನಂತರ 3 ಕಾಯಿಲೆಗೆ ತೋರಿಸ್ತಾ ಇದ್ದೀನಿ. ಇದನ್ನು ಪರಂಗಿ ಜಾಲಿ ಅಂತಾರೆ. ಪರಂಗಿ ಜಾಲಿನ ನೋಡಿಸ್ತಾ ಇದ್ದೀನಿ. ಇದು ಬಳ್ಳಿ, ಇದರಲ್ಲಿ ಸೊಪ್ಪು ಇರುತ್ತೆ, ಸಣ್ಣ ಸೊಪ್ಪು. ಆ ಸೊಪ್ಪನ್ನು ಈ ರೀತಿ ಬಿಡಿಸಿಕೊಂಡು ಒಂದು ಸ್ವಲ್ಪ ಒಂದು ಇಡಿಕೆಯಷ್ಟು ಸೊಪ್ಪು ಬಿಡಿಸಿಕೊಂಡು ಇದನ್ನು ಪರಂಗಿ ಜಾಲಿ ಅಂತಾರೆ. ಮುಳ್ಳು ಮುಳ್ಳು ಇರುತ್ತೆ ಈ ಬಳ್ಳಿಗೆ, ಎಲೆ ಸಣ್ಣಗಿರುತ್ತೆ. ಸಾಯಂಕಾಲ ಆದರೆ ಫೋಲ್ಡ್ ಆಗುತ್ತೆ, ಬೆಳಿಗ್ಗೆ ಆದರೆ ಹರ್ಕೊಳ್ಳುತ್ತೆ ಇದು. ಇದನ್ನು ಪರಂಗಿ ಜಾಲಿ ಅಂತಾರೆ. ಪೌಡ್ರನ್ನ ಇಷ್ಟು ಪೌಡ್ರ್ ತಗೋಬೇಕು. ಈ ರೀತಿ ಇಷ್ಟು ಪೌಡ್ರ್ ತಗೊಂಡು ಹಾಕಿ 9 ಕಾಳು ಬೆಳ್ಳುಳ್ಳಿ, 9 ಮೆಣಸು ಇದರಲ್ಲಿ ಹಾಕಿ ಚೆನ್ನಾಗಿ ಜಜ್ಜಿ ಈ ರೀತಿ ಕುಟ್ಟುಕೊಂಡು ಬಟ್ಟೆಯಲ್ಲಿ ತೆಗೆದುಕೊಂಡು ಈ ರೀತಿ ಫೋಲ್ಡ್ ಮಾಡಿ ಬಟ್ಟೆಯಲ್ಲಿ ಹಾಕ್ಕೊಂಡು ಸಣ್ಣಗೆ ರಸ ಮಾಡಿ ಇದನ್ನು ರಸ ಮಾಡಿ ಆಕಳದ ಹಸು ಹಾಲಿನಲ್ಲಿ ಹಿಂಡಿ ಕುಡಿಸುತ್ತೀವಿ. ಬೆಳಗ್ಗೆ ಮುಂಜಾನೆ ಹಾಲು ಕುಡಿಸ್ಬೇಕು. 6ರಿಂದ 7, 8ರವರೆಗೆ ಕುಡಿಸ್ಬೋದು ಮೇಡಮ್ ಅವರೇ. 6 ಗಂಟೆಯಿಂದ 7, 8 ಗಂಟೆವರೆಗೆ ಕುಡಿಸ್ಬೋದು. ಆದ ನಂತರ ಪಥ್ಯವು ಕೂಡ ಹಸುವಿನ ಹಾಲಿನಲ್ಲಿ ಬಿಳಿ ಅನ್ನ ತೆಗೆದುಕೊಂಡಬೇಕು. ಈ ರೀತಿ ಹಿಂಡಬೇಕು. ಇದರಲ್ಲಿ ಹಾಲಿನಲ್ಲಿ ಮಿಕ್ಸ್ ಮಾಡಿ ಹಿಂಡಬೇಕು. ಸಣ್ಣ ವಯಸ್ಸಿಂದ 5 ವರ್ಷದ ಮಗುವಿಂದ ಹಿಡಿದು 60 ವರ್ಷದ ವಯಸ್ಸಿನಾದ ಮುದುಕರುವರು ಕೊಡ್ಬೋದು. ಹಸು ಹಾಲಿನಲ್ಲಿ ಈ ರೀತಿ ಹಿಂಡಿಕೊಂಡು ರಸವನ್ನು ಮಾಡಿ ಕುಡಿಸುತ್ತೀವಿ ಕಾಮನಿಗೆ.
ಇದನ್ನ ಒಣಗಿಸಿಟ್ಕೊಳಕ್ಕೆ ಬರಲ್ಲ ಮೇಡಮ್ ಅವರೇ, ಪೌಡ್ರ್ ಮಾಡಿ ಇಟ್ಕೊಳ್ಳೋಕ್ಕೆ ಬರಲ್ಲ. ಈ ಗಿಡನ ಹಸಿದೇ ಬೇಕು, ಅವುಗಳ್ದು ಅವಾಗ ತಗೊಂಬಂದೇ ಕೊಡಬೇಕು. ಈ ರೀತಿ 3 ದಿವಸ ಕಂಟಿನ್ಯೂ ಕೊಡಬೇಕು. ಇದು ವಾರ ಬೇಕು ಮೇಡಮ್ ಅವರೇ ಇದಕ್ಕೆ, ಇಲ್ಲ ಭಾನುವಾರ ಇಲ್ಲ ಗುರುವಾರ, 2 ವಾರ ನಂತರನೇ ಕೊಡಬೇಕು, ಬೇರೆ ದಿವಸ ಕೊಡೋಂಗಿಲ್ಲ. ಇದು ಸಣ್ಣ ಮಕ್ಕಳು ಹುಟ್ಟಿದ್ದು 1 ತಿಂಗಳು 2 ತಿಂಗಳು ಮಕ್ಕಳಿಗೆ ತಾಯಿಗೆ ಕೊಡಬೇಕು. ಗರ್ಭದಾಗ ಕೂಸಿರುತ್ತೆ, ಅದಕ್ಕೆ ತಾಯಿಗೆ ಜಾಂಡೀಸ್ ಬಂದಿರುತ್ತೆ, ಆದ ನಂತರ ಡೆಲಿವರಿ ಆಗುತ್ತೆ, ಕೂಸಿಗಿದ್ರೆ ಕೂಡ ತಾಯಿಗೆ ಕೊಡಬೇಕು.
ವೀಕ್ಷಕರೇ, ಇವತ್ತಿನ desi medicine ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇವತ್ತು ನಾವು ತೋರಿಸಿಕೊಟ್ಟಂತಹ ಈ ಮದ್ದಿನ ಉಪಯೋಗಗಳನ್ನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಂಡರ್ಫುಲ್ ನಾಟಿ ವೈದ್ಯರೊಂದಿಗೆ ಮತ್ತಷ್ಟು ಗಿಡಮೂಲಿಕೆ ರಹಸ್ಯದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Suddi TV, ನಾವು ಸುಳ್ಳು ಹೇಳಲ್ಲ.